Team ಇಂಡಿಯಾದ ಆಲ್ರೌಂಡರ್ Hardik Pandya ಹಾಗೆ ಪತ್ನಿ natasa stankovic ನಡುವೆ ಎಲ್ಲವೂ ಸರಿಯಿಲ್ಲ ಅನ್ನೋದು ಈಗಾಗಲೇ ಜಗಜಾಹೀರಾಗಿದೆ. ಈ ಬಗ್ಗೆ ಅಧಿಕೃತವಾಗಿ ಹೇಳಿಕೊಳ್ಳದೇ ಇದ್ರೂ ಇಬ್ಬರೂ ಒಟ್ಟಿಗೆ ಇಲ್ಲ ಅನ್ನೋದಂತೂ ನಿಜ. ವಿಚ್ಛೇದನದ ಸುದ್ದಿ ನಡುವೆ Hardik Pandya ಇದೀಗ ಬ್ಯೂಟಿಫುಲ್ ಸುಂದರಿಯೊಬ್ಬಳ ಜೊತೆ ಕಾಣಿಸಿಕೊಂಡಿದ್ದಾರೆ. ಹಾಗಾದ್ರೆ ಹಾರ್ದಿಕ್ ಪಾಂಡ್ಯಗೆ ಹೊಸ ಗರ್ಲ್ ಫ್ರೆಂಡ್ ಸಿಕ್ಕಿದ್ದಾರಾ? Hardik Pandya ಪತ್ನಿ natasa stankovic ಒಟ್ಟಿಗಿಲ್ಲ, ಇಬ್ಬರು ದೂರ ದೂರ ಆಗಿದ್ದಾರೆ ಅನ್ನೋದಕ್ಕೆ ಹಲವು ಸಾಕ್ಷಿಗಳು ಇವೆ. ಆದರೆ ವಿಚ್ಛೇದನದ ಬಗ್ಗೆ ಪಾಂಡ್ಯ ಆಗ್ಲಿ ನತಾಶಾ ಆಗ್ಲಿ ಪ್ರತಿಕ್ರಿಯೆ ನೀಡಿಲ್ಲ. ಹೀಗಿರುವಾಗಲೇ Hardik Pandya social media influencer, makeup artist ಆಗಿರುವ ಪ್ರಾಚಿ ಸೋಲಂಕಿ ಜೊತೆ ಕಾಣಿಸಿಕೊಂಡಿದ್ದಾರೆ. ಇಬ್ಬರು ಒಟ್ಟಿಗೆ ಇರುವ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು ಹಲ್ಚಲ್ ಎಬ್ಬಿಸಿದೆ. Hardik Pandya T20 ವಿಶ್ವಕಪ್ ಗೆದ್ರೂ ಪತ್ನಿ ನತಾಶಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದೇ ಒಂದು ಅಭಿನಂದನೆಯ ಪೋಸ್ಟ್ ಹಾಕಿರಲಿಲ್ಲ. ಇದು ಪಾಂಡ್ಯ ದಂಪತಿಗಳ ನಡುವೆ ಬಿರುಕು ಮೂಡಿರುವುದಕ್ಕೆ ಪುಷ್ಟಿ ಸಿಕ್ಕಿದೆ. ಅಲ್ಲದೆ ಇಬ್ಬರೂ ಶೀಘ್ರದಲ್ಲೇ ಡಿವೋರ್ಸ್ ಪಡೆಯಲಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಿವೆ. ಇನ್ನು T20 ವಿಶ್ವಕಪ್ ಟ್ರೋಫಿ ಗೆದ್ದ ನಂತರ Hardik Pandya ಮನೆಯಲ್ಲಿ ಫ್ಯಾಮಿಲಿ ಜೊತೆ ಸಂಭ್ರಮಿಸಿದ್ರು. ಈ ವೇಳೆ ಪತ್ನಿ ನತಾಶಾ ಇರಲಿಲ್ಲ. ಆದರೆ social media influencer Prachi Solanki ನೇರವಾಗಿ ಹಾರ್ದಿಕ್ ಮನೆಗೆ ತೆರಳಿ ಶುಭಾಶಯ ತಿಳಿಸಿದ್ದಾರೆ. ಇಷ್ಟೇ ಅಲ್ಲದೆ Hardik Pandya ಕುಟುಂಬದ ಜೊತೆ ಸಮಯ ಕಳೆದಿದ್ದಾರಂತೆ. ಈ ಫೋಟೋ ವೈರಲ್ ಆಗ್ತಿದ್ದಂತೆ ಪಾಂಡ್ಯ ಪ್ರಾಚಿ ಸೋಲಂಕಿ ಜೊತೆ ಡೇಟಿಂಗ್ ನಡೆಸ್ತಿದ್ದಾರೆ ಅಂತ ಗುಲ್ಲೆಬ್ಬಿದೆ. Hardik Pandya natasa stankovic ಪ್ರೀತಿಸಿ ಮದುವೆಯಾಗಿದ್ದವರು. ಈ ದಂಪತಿಗೆ ಒಬ್ಬ ಮಗ ಕೂಡ ಇದ್ದಾನೆ. ಆದರೆ ಮದುವೆಯಾಗಿ 3 ವರ್ಷಕ್ಕೆ ದಂಪತಿಯ ಬಾಳಲ್ಲಿ ಬಿರುಗಾಳಿ ಎದ್ದಿದೆ. ಡಿವೋರ್ಸ್ ಸುದ್ದಿ ಹೊರಬೀಳ್ತಿದ್ದಂತೆ ಪಾಂಡ್ಯ ಪತ್ನಿ ದಿಶಾ ಪಟಾಣಿಯ ಆಪ್ತ ಸ್ನೇಹಿತ ಅಲೆಕ್ಸಾಂಡರ್ ಅಲೆಕ್ಸ್ ಜೊತೆ ಕಾಣಿಸಿಕೊಂಡಿದ್ರು. ಇವರಿಬ್ಬರ ನಡುವಿನ ಗೆಳೆತನದಿಂದಲೇ ಪಾಂಡ್ಯ ಜೊತೆಗೆ ಡಿವೋರ್ಸ್ಗೆ ಕಾರಣವಾಗಿರಬಹುದು ಅಂತಾನೂ ಸಾಕಷ್ಟು ಊಹಾಪೋಹಗಳು ಕೇಳಿಬಂದಿದೆ. ಈ ಊಹಾಪೋಹಗಳ ಮಧ್ಯೆ Hardik Pandya ಮೇಕಪ್ ಆರ್ಟಿಸ್ಟ್ ಜೊತೆ ಕಾಣಿಸಿಕೊಂಡಿದ್ದು ಅಂತೆಕಂತೆಗಳು ಶುರುವಾಗಿದೆ.